रामाचारीअ तू कंदु ॾिला ઓ ઈલ્લા એ ભગવત ઉલીવનો કરુનાડીના કલીવનો એ ભગવત ઉલીવનો કરુનાડીના કલીવનો તો ગલ્લે તો બલ્લે હલદે તો બલ્લે હૃદયા બેકા હૃદયા ઉતા બેકા તો ગલ્લે

கௌர சர்வநாசமா அல்ல நெம்ம ஜோத்தேன ಸೌತಾರ ನಾನು ರಾಗೆ ಹಾಗೆ ಉಣಿಸಿದ ಹಾಗೆನೇ ಬೆಲೆ ರಾ ಇನ್ನು ರೂಪ ನನ್ನ ವಂಚಿಸಿ சையாக்கொண்டு அவள தோளிக பெருகோடி ஹோகி வந்து அவளும் சிவனாத்தேசோது போட

ನೋಡು ಮೊದಲು ನನ್ನ ಕೊಳಿಗೆ ತಾಳಿ ಕಟ್ಟು ಇದು ಅಲ್ಲದೆ ಮನೋಹರನಿಗೆ ನೀನು ಹೇಗೆ ಮೋಸ ಮಾಡಿದೀಯಲ್ಲ ಅದೇ ರೀತಿ ನನಗೂ ಮಾಡಿದ್ರೆ ಮೊದಲು ನನ್ನ ಕೊಳಿಗೆ ತಾಳಿ ಕಟ್ಟು ಆಮೇಲೆ ಇದು ಒಂದೇ ಸ್ಟಾಫ್ ಅಲ್ಲ ಇಂತ ಹತ್ತು ಸ್ಟಾಫ್ ಗೆ ಮಾಡ್ತೀನಿ ಮಾಡ್ತೇನೆ ನಾನು ನಿನ್ನನ್ನು ಮದುವೆಯಾಗುವ ಪ್ರೇಮಿಯ ಮೋಸಗಾರನಲ್ಲ ಮೊದಲು ಇಷ್ಟು ಒಂಟಿಗೊಂದು ಸಹಿ ಹೌದು ನಾನು ಹೇಳಿದ ನಿನಗೆ ಅರ್ಥ ಆಗ್ಲಿಲ್ವೆ ಕುದುರೆಗೆ ಕೊಪ್ಪ ಬರಬಹುದು ಒಂದೇ ನಿನ್ನಂತಹ ತರಗತಿಗೆ ತಾಳಿ ಕಟ್ಟಬಹುದು ಒಂದೇ ಏ ವಿಷಧರ್ ನೋಡು ಏನು ಮಾತಾಡ್ತಾ ಇದೀಯ ನೀನು ಇಲ್ಲಿವರೆಗೂ ನೀನೇನ ಸರ್ವ ಸಾಧ್ಯತೆ ನಿನ್ನ ಕೆಲಸವನ್ನ ಮಾಡಿ ಮುಗಿಸಿದ್ದೇನೆ ಈ ರೀತಿ ನನಗೆ ನನ್ನೂರಿನಲ್ಲಿ ಕೈ ಕೊಟ್ಟು ವಯಸ್ಸಿಸುವುದು ನ್ಯಾಯವೇ ನ್ಯಾಯೋ ನೋಡು ರೂಪಾ ಹಿಂದೆ ಆಗುವ ನ್ಯಾಯ ನ್ಯಾಯಗಳನ್ನ ಮುಂದೆ ಆಗುವ ನ್ಯಾಯ ನ್ಯಾಯಗಳನ್ನ ಹಿಂದೆಯೇ ನೀನು ನ್ಯಾಯ ದೇವತೆಯ ತಕ್ಕಡೆಯಲ್ಲಿಟ್ಟೋ ತೋಗಬೇಕಾಗಿತ್ತು ರೂಪಾ ಪ್ರೀತಿಸುವುದೆಂದರೆ ಮದುವೆಗಿಂತ ಗರ್ಭ ಧರಿಸುವಂತೆ ಪ್ರೀತಿಸುವುದಲ್ಲ ಪ್ರೀತಿಗೂ ಒಂದು ನಿಯಮವಿದೆ ಪದ್ಧತಿ ಇದೆ ರೂಪ ನೀನು ಈಗ ಮಾರೋ ತಿಂಗಳ ಗರ್ಭಿಣಿ ನಿನ್ನಂಥವಳು ನಾನು ಮದುವೆಯಾದರೆ ಸಮಾಜ ನನ್ನನ್ನು ಏನಂದುಕೊಳ್ಳುತ್ತಾರ ಗೊತ್ತಾ ಹಾ ದರ ಮಾಡಿದ ಹಾ ದರ ಗತ್ತಿ ಎಂದೆ ಮದುವೆ ಯಾದಲ್ಲಪ್ಪ ಅಂತೇಳೇ ಅಯ್ಯಂದವಗಳು ಅವಾಗ ನನ್ನ ಮರ್ಯಾದೆ ಪೇದೆ ಪಾಲ ಝೂ ಛ ಇಷ್ಟೆಲ್ಲ ಮಾಡ್ದ ಸಾಲದು ಅಂತ ನಿನಗೆ ಮರ್ಯಾದೆ ಬೇರೇ ಬೇಕಾ ಏ ವಿಶ್ವ ಅಲಾ ಅಲಾ ನೀನು ನನ್ನನ್ನು ನಿಜವಾಗಿ ಪ್ರೀತಿ ಮಾಡ್ತೀಯ ಅಂತ ತಿಳಿದು ನಾನು ಮೋಸ ಹೋದೆ ಆದ್ರೆ ನಿನ್ನನ್ನು ಬೇನನ್ನ ಸರ್ವಸವನ್ನೇ ಹಾಳು ಮಾಡಿಕೊಂಡೆ ಈಗ ನಾನು ಕರ್ಪೂರದ ಗೊಂಬೆಯಂತೆ ಕಲ್ಲು ಈ ಕಲ್ಲಾಗಿ ನಿಂತು ನಿನ್ನ ಮುಂದೆ ನೋಡು ರೂಪ ಕಲಿಯುಗದ ಕಾಲವೇ ಹಂತ ಮುಂಜಾನೆ ಅರಳಿದ ಗುಲಾಬಿ ಬಿಸಿಲಿಗೆ ಮಾಡುವ ಹಾಗೆ ನಿನ್ನ ದಯಾ ಿದೆ ನೀನೇ ಪಟ್ಟ ಆಸೆ ನೋಡು ಮೃಗಜಲ ಜಲ ಪಿಸುಲಿಸುವುದರೆ ಪೆನ್ನು ಹಚ್ಚಿದ ಹಾಗೆ ಸರ್ಗ ಹಾಸುವ ಸೋಳೆ ನಿನ್ನಂತ ಬೀದಿ ಬಸಬಿಗೆ ನಾನು ಮದುವೆ ಆಗಬೇಕು ಬರಲೊಂದೇ ಕಪಟ ಖಾರ ಸಾರ ಏ ಏ ಸಾಕು ಮಾಡೋ ಸೂಳೆ ಮಗನೇ ಅಲ್ಲ ಇಲ್ಲಿವರೆಗೂ ನಿನ್ನನ್ನ ನಿಜವಾಗಿ ಪ್ರೀತಿ ಮಾಡ್ತೀನಿ ಅಂತ ಸುಮ್ನೆದೆ ನಿನ್ನ ಮಾತನ್ನ ಕೇಳಿ ನನ್ನ ಬಾಳನ್ನ ಹಾಳ್ ಮಾಡ್ಕೊಂಡೆ ಆ ಮನೋರ್ನ ಬಾಳಿಗೆ ಕಲ್ಲು ಹಾಕದೆ ಅಷ್ಟೇ ಯಾಕೆ ಆ ಮಧುಚಂದ್ರನಿಗೆ ಮೋಸ ಮಾಡಿ ನನ್ನಿಂದ ದೂರ ಮಾಡಿದೆ ಅಷ್ಟೇ ಯಾಕೋ ಆ ಮಧುಚಂದ್ರನ ಕೊಲೆ ಕೂಡ ಮಾಡಿಸಿದೆ ಅದು ನನ್ನ ತೆಲೆಗೆ ಕಟ್ಟಿದೆಯಲ್ಲ ಇದು ತಪ್ಪು ಅಲ್ಲವೇ ಇಯಲೇ ಆ ಅದರ ಬೆಂಡೆ ಒತ್ತಾ ಸೂಳೆ ಆರಾಧದರು ನನ್ನ ಗೊತ್ತು ಹಾಳ ಪರಾಣ ನೆನ್ನನು ಅಂದೆ ತೋಲಿನಿಂದ ಸಟ್ಟು ಹಾಕಬೇಕಂತ ಮಾಡಿದೆ ಪಾಪ ನನ್ನ ಬೆಂಗು ನಿಂತು ಅದೆಷ್ಟು ಕೆಲಸಗಳನ್ನು ಮಾಡಿಕೊಟ್ಟಿರುವೆ ಅದಕ್ಕೆ ಬದುಕಿಕೊಳ್ಳಂತ ಸುಮ್ಮನೆ ಬೆಟ್ಟೆ ನನ್ನ ಕೆಲಸ ಬಹಳಷ್ಟಿವೆ ನಾನಿನ್ನು ಹೊರಡವೆ ನೋಡು ವಿಷಧರ್ ನಿನ್ನ ಕಾಯಿಗೆ ಬೈತೀನಿ ದಯವಿಟ್ಟು ಆ ತೃಪ್ತಿ ಮಾತನಾಡಬೇಡ ನಿನ್ನನ್ನೇ ನಂಬಿ ಬಂದಿದ್ದೇನೆ ನನ್ನ ಸರ್ವಸ್ವ ಕೂಡ ನಿನಗೆ ದಾರಿ ಅಂತಿದ್ದೇನೆ ಈ ರೀತಿ ಮಾಡಬೇಡ ನನ್ನ ಕೊಳ್ಳಿಗೆ ತಾಳಿ ಕಟ್ಟಿ ನನ್ನನ್ನು ಮಡದಿಯನ್ನಾಗಿ ಸ್ವೀಕಾರ ಮಾಡಿದ್ರೆ ನಿಮಗೆ ಪುಣ್ಯ ಬರುತ್ತೆ ಆ ಮಾಡಿ ಪುಣ್ಯ ಬೇಡ ನನ್ನ ಕಾಲಗಳನ್ನ ಏ ನಿನ್ನಂತ ಬೀದಿ ಬಿಸಿಲಿಗೆ ನಾನೇನು ಮದುವೆ ಆಗಲಿಕ್ಕೆ ನನಗೇನು ಹೊಚ್ಚು ಹಿಡದಿಲ್ಲ ಹೊಚ್ಚು ಮೊಂಡೆ ಸಾಕು ನಿಲ್ಸೋ ನಿನ್ನ ಹೊಲಸು ಮಾತಲ್ಲ ಅಲ್ಲ ಮಾಡುದೆಲ್ಲ ಹಲ್ಕ ಕೆಲಸ ಮಾಡಿ ನನ್ನ ಮೇಲೆ ಹತ್ತ ಇದೆಯಲ್ಲ ನಾಚಕಬೇಕು ಈ ನಿನ್ನ ಕಾಣಿಸಿದ ಜನ್ಮಕ್ಕೆ ಅಲ್ಲ ಈ ರೀತಿ ಹೊಲಸು ಕೆಲಸ ಮಾಡಿ ಈಗ ನನ್ನ ಕೊಳಗೆ ತಾಳಿ ಕಟ್ಟೋದಿಲ್ಲ ಅಂತ ಹೇಳ್ತಾ ಇದೆಯಲ್ಲ ನಾಲ್ಕು ಜನ ಏನ್ ಮಾತಾಡ್ತಾರೆ ಈ ಜನರ ನಿಂದ ಕೇಳಿ ನಾನು ಹೇಗೆ ಬದ ನಿನಗೆ ಕೊನೆಯಾಗಿ ಹೇಳ್ತಾ ಇದ್ದೀನಿ ತಾಳಿ ಕಟ್ಟಿ ಸ್ವೀಕಾರ ಮಾಡು ಕೈ ಮುಗಿದ ನೀನು ಎಷ್ಟೇ ಬೇಡಿಕೊಂಡರೂ ಕಲ್ಲು ಬಂದೆ ಹೃದಯ ಕೊರಗುವುದಿಲ್ಲ ನೋಡೇ ರೂಪ ನಿನ್ನನ್ನು ಪೇಸ್ತುಲಿಂದ ಸೊಟ್ಟು ಹಾಕಬೇಕಂತ ಮಾಡಿದ್ದೆ ಹೋಗು ಸೂಳೆರ ಜೊತೆ ಹೋಗಿ ಬದುಕಿಕೋ ಆಯ್ತು ನನ್ನ ಕೆಲಸ ಆಯ್ತು ನಾನು ಹೊರಡದೆ ಎಲ್ಲ ಸೋಳೆ ಮಗನೇ ನನಗೆ ಸೋಳೆ ಅಂತ ಮಗಳ್ತೀಯಾ ನೋಡು ನಿನ್ನ ಮಾತನ್ನ ನಂಬಿ ನನ್ನ ಗರ್ಭದಲ್ಲಿ ಮಗುವನ್ನ ತಿರುವೆ! ಆದ್ರೆ ಈ ಗರ್ಭ ಹತ್ತಿರೋ ಈ ಸಮಾಜಕ್ಕೆ ಗೊತ್ತಾಯ್ತು ಅಂದ್ರೆ ಈ ಮಗುವಿನ ತಂದೆ ಯಾರು ಅಂತ ಕೇಳ್ತಾರೆ ಅಕ್ಕ ಈ ಮಗುವಿಗೆ ತಂದೆ ಇವ್ನು ಉಚ್ಚಾರಣಿಯ ಮಗ ಅಂತ ಹೇಳ್ತೆ ಈ ಸಮಾಜ ಅದಕ್ಕೆ ಅದನ್ನ ಕೇಳುದಕ್ಕಿಂತ ಮುಂಚೆ ನಾನು ಬದುಕಬಾರ್ದು ನಾನು ಸಾಯಬೇಕು ಈ ಜನರ ನಿದ್ದಿನ ಮಾತನ್ನು ಕೇಳಿ ನಾನು ಬದುಕಬೇಕು ಅಕ್ಕು ನಾನು ಸತ್ತು ಹೋಗ್ಬೇಕು ನಾನು ಸತ್ತೋಗ್ಬೇಕು ಅಕ್ಕು ನನ್ನ ಪ್ರೀತಿಗೆ ಮೋಸ ಮಾಡಿ ನನ್ನ ಕೈಯಿಂದ ಎಲ್ಲ ಸರ್ವಸ್ವನ್ನ ಕಿತ್ತಿಕೊಂಡಿಗೆ ತಕ್ಕ ಪಾಠ ಕಲಿಸಲೇಬೇಕು ಇಂಥ ಸೋಳೆ ಮಕ್ಕಳು ಈ ಭೂಮಿ ಮೇಲೆ ಇದ್ರೆ ನನ್ನ ಹೆಣ್ಣು ಮಕ್ಕಳಿಗೆ ಅನ್ಯಾಯ ತಪ್ಪಿದ್ದಲ್ಲ ಅದಕ್ಕೆ ಸೋಳೆ ಹೌದು ನಾನು ಹಾಗೆ ಮಾಡಿ ನನ್ನ ಪ್ರಾಣವನ್ನು ಬಿಡ್ತೀನಿ